ಹವ್ಯಾಸಕ್ಕಾಗಿ ಆರಂಭಗೊಂಡ ಅಂಚೆ ಚೀಟಿ, ನಾಣ್ಯಗಳು ಹಾಗೂ ವಿವಿಧ ದೇಶಗಳ ಕರೆನ್ಸಿ ಸಂಗ್ರಹ ಎಂಬತ್ಮೂರರ ಹರೆಯದ ಮಂಗಳೂರಿನ ಬೈಕಾಡಿ ಶ್ರೀನಿವಾಸ್ ರಾವ್ ಅವರ ಜೀವನೋತ್ಸಾಹವನ್ನು ದುಪ್ಪಟ್ಟು ಮಾಡಿದೆ. ಇವರ ಬಳಿಯಿರುವ ಶ್ರೀನಿವಾಸ್ ಅವರ ಮನೆ ಒಳ ಪ್ರವೇಶಿಸಿದರೆ ಸಾಕು, ಕಣ್ಣು ಹಾಯಿಸಿದಲ್ಲೆಲ್ಲ ಅಂಚೆ ಚೀಟಿ, ನಾಣ್ಯಗಳ ಸಂಗ್ರಹವೇ ಎದ್ದು ಕಾಣುತ್ತದೆ. ಇಡೀ ಮನೆ ವಸ್ತು ಸಂಗ್ರಹಾಲಯವಾಗಿ ಮಾರ್ಪಟ್ಟಿದೆ. ಶ್ರೀನಿವಾಸ್ ಅವರ ಬಳಿ ಸಾವಿರದ ಎಂಟುನೂರ ನಲವತ್ತರಲ್ಲಿ ಪ್ರಪಂಚದಲ್ಲಿ ಮೊಟ್ಟ ಮೊದಲ ಅಂಚೆ ಚೀಟಿ ಬಿಡುಗಡೆಗೊಂಡ ಚೀಟಿಯಿಂದ ಇಂದಿನವರೆಗಿನ ಎಲ್ಲ ಬಗೆಯ ಅಂಚೆ ಚೀಟಿಗಳ ಭಂಡಾರವೇ ಇದೆ. ಸುಮಾರು ನೂರ ತೊಂಬತ್ತೇಳು ರಾಷ್ಟ್ರಗಳ ಸಾವಿರಾರು ಸಂಖ್ಯೆಯ ಅಂಚೆ ಚೀಟಿಗಳಿದ್ದು, ಗಯಾನಾದ ಚಿಟ್ಟೆ ಚೀಟಿ ಸಂಗ್ರಹ ವಿಶಿಷ್ಟವಾಗಿದೆ. ಒಟ್ಟಾರೆಯಾಗಿ ಎರಡು ಸಾವಿರ ಅಂಚೆ ಚೀಟಿಗಳು ನೋಡುಗರ ಗಮನ ಸೆಳೆಯುತ್ತವೆ. ಇವರು ರಾಷ್ಟ್ರಮಟ್ಟದ ಅಂಚೆ ಚೀಟಿ ಪ್ರದರ್ಶನದಲ್ಲಿ ನಾನೂರ ಎಂಬತ್ತು ಚಿಟ್ಟೆ ಅಂಚೆ ಚೀಟಿಗಳನ್ನು ಪ್ರದರ್ಶಿಸಿ ಕಂಚಿನ ಪದಕ ತನ್ನದಾಗಿಸಿಕೊಂಡಿದ್ದಾರೆ.
ಎಷ್ಟು ಸಹ ಉಂಟು ನಿಮಗೆ ಹೇಳಿದ್ದು. ಅದು ನೂರ ಅರವತ್ನಾಲ್ಕು ಶೀಟ್ ಉಂಟು. ಯಾವುದು ಯಾವುದು
ಅದು ಫ್ರೇಮಲ್ಲಿ ಉಂಟಲ್ಲ.
ದೂರದರ್ಶನದೊಂದಿಗೆ ಶ್ರೀನಿವಾಸ್ ರಾವ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮಗಳ ಶಾಲೆಯಲ್ಲಿ ನಡೆದ ಅಂಚೆ ಚೀಟಿ ನಾಣ್ಯಗಳ ಸಂಗ್ರಹ ಸ್ಪರ್ಧೆಗಾಗಿ ಅವುಗಳನ್ನು ಸಂಗ್ರಹಿಸಲು ಆರಂಭಿಸಿದ್ದು ಹವ್ಯಾಸಕ್ಕಾಗಿ ಮಾರ್ಪಟ್ಟಿತು. ಅಂಚೆ ಚೀಟಿಗಳ ಸಂಗ್ರಹದಲ್ಲಿ ಚಿಟ್ಟೆ ಅಂಚೆ ಚೀಟಿಗಳು ರೋಮಾಂಚಕ ಹಾಗೂ ಆಕರ್ಷಕವಾದ್ದರಿಂದ ಹೆಚ್ಚಿನ ಆಸಕ್ತಿ ಬೆಳೆಯಿತು. ಈ ಅಂಚೆ ಚೀಟಿಗಳನ್ನು ಹಣದ ಮೌಲ್ಯಕ್ಕೆ ಹೋಲಿಸಲಾಗದು, ಆದರೆ ಈ ಸಂಗ್ರಹ ದೀರ್ಘಾವಧಿ ಮೌಲ್ಯವನ್ನು ಹೊಂದಿದೆ ಎಂದು ಹೇಳಿದರು.
ಇರುವಂಥದ್ದು ಬ ಅಂಚೆ ಚೀಟಿಗಳಲ್ಲಿ ಚಿಟ್ಟೆಗಳು ಚಿಟ್ಟೆಗಳಲ್ಲಿ ಅದು ನನ್ನ ಹತ್ರ ಒಂದು ಸಾವಿರದ ಇನ್ನೂರು ಚಿಲ್ಲರೆ ಸ್ಟ್ಯಾಂಪ್ಸ್ ಇದೆ ಇಡೀ ಜಗತ್ತಿದ್ದು. ನಮ್ಮ ಭಾರತದಲ್ಲಿ ಕೇವಲ ಒಂದು ಹತ್ತು ಹತ್ತಿಪ್ಪತ್ತು ಸ್ಟ್ಯಾಂಪ್ ಮಾತ್ರ ರಿಲೀಸ್ ಆಗಿದೆ, ಆದರೆ ಜಗತ್ತಿನಾದ್ಯಂತ ತುಂಬ ರಿಲೀಸ್ ಆಗಿದೆ ಅದು. ಹಾಗಾದ್ರಿಂದ ನನ್ನ ಅಷ್ಟು ದೊಡ್ಡ ಸಂಗ್ರಹ ನನಗೆ ಉಂಟು. ಅದರಲ್ಲಿ ಒಂದು ತುಂಬ ಸಂಗ್ರಹ ಫಸ್ಟಿಗೆ ನನಗೆ ಕೊಟ್ಟದ್ದು ಹರೀಶ್ ಅವರೇ.
ಮಂಗಳೂರಿನ ಅಂಚೆ ಚೀಟಿ ನಾಣ್ಯ ಸಂಗ್ರಹಕಾರರ ಸಂಘದ ಸದಸ್ಯ ವೆಂಕಟೇಶ್ ಪ್ರಭು America, Europe, ಆಸ್ಟ್ರೇಲಿಯಾದ ಅಂಚೆ ಚೀಟಿಗಳ ಜೊತೆಗೆ ಗಯಾನಾ, ಆಫ್ರಿಕಾದಂತಹ ಸಣ್ಣ ರಾಷ್ಟ್ರಗಳ ಚಿಟ್ಟೆ ಚೀಟಿಗಳ ಸಂಗ್ರಹವೂ ಇದೆ.
ನೋಟ್ಸ್, ಸ್ಟ್ಯಾಂಪ್ಸ್ ಮತ್ತು ಕಾಯಿನ್ಸ್ ಪ್ರತಿಯೊಂದು all over the world all over the world all over the ವರ್ಲ್ಡ್ಗೆ ಒಂದೊಂದು ಸೆಟ್ ಆಫ್ ಕಲೆಕ್ಷನ್ ಇದೆ. ಮತ್ತೆ ಸ್ಪೆಷಲ್ ಕವರ್ಸ್, ಇದು F D C first day cover, special cover, ಅದೊಂದು ಥಿಂಗ್ಸ್ ಎಲ್ಲ ಒಳ್ಳೆ ಸಂಗ್ರಹ ಹೇಗೆ ಅಂತ ಹೇಳಿದ್ರೆ ತುಂಬಾ ಜನಕ್ಕೆ ನಮಗೆ ಗೊತ್ತಿಲ್ಲ.
ಅವರ ಬಳಿ ಇರುವ ಅಂಚೆ ಚೀಟಿ ನಾಣ್ಯಗಳನ್ನು ಹರಡಿದರೆ ಇಡೀ ಮನೆಯ ನೆಲವನ್ನು ಆವರಿಸಿಕೊಳ್ಳಲಿದೆ. ಇಡೀ ಅಂಚೆಯ ಚೀಟಿಯ ಜಗತ್ತು ಇವರ ಮನೆಯಲ್ಲಿದೆ ಎಂದು ಹೇಳಿದರು.
ಯಾರು ಯಾವ ಹತ್ರ ಯಾರ ಹತ್ರ ಏನಿದೆ ಹಾಗೆ ಅಂತ. ಸೊ ನಾವೀಗ ಎಕ್ಸಿಬಿಟ್ ಮಾಡಿ ಮಾಡಿದ್ದ ನಿಮಿತ್ತ ನಮಗೆ ಗೊತ್ತಾಗ್ತದೆ ಯಾರ ಹತ್ರ ಏನು ಅಂತಂದೇಳಿ. ಇಲ್ಲಾಂದ್ರೆ ಯಾರಿಗೂ ಇದು ಇನ್ಫಾರ್ಮೇಶನ್ ಇರುವುದಿಲ್ಲ ಮತ್ತು ಯಾರು ಇಟ್ಕೊಂಡು ಇದನ್ನು ಇದನ್ನು ಯಾರು ತಿರುಗುದಿಲ್ಲ ಇಟ್ಕೊಂಡು. ಸೊ ಮತ್ತು ಮೌತ್ ಟು ಮೌತ್ ಹೋಗಿ ನಾವೀಗ ಈಗ ನಾವೀಗ ಎಕ್ಸಿಬಿಟ್ ಸ್ಕೂಲಲ್ಲಿ ಎಲ್ಲ ಎಕ್ಸಿಬಿಟ್ಸ್ ಎಲ್ಲ ಮಾಡ್ತಾ ಇರ್ತೇವೆ.